ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಗಾಜಾ ಪುನರ್ ನಿರ್ಮಾಣ ಮತ್ತು ಶಾಂತಿ ಯೋಜನೆ ಅಡಿಯಲ್ಲಿ ಇಂಡೋನೇಷ್ಯಾ ತನ್ನ ಸೇವೆಯನ್ನು ನಿಯೋಜಿಸಲು ಸಜ್ಜಾಗುತ್ತಿದೆ. ಜೂನ್ ಅಂತ್ಯದ ವೇಳೆಗೆ ಗಾಜಾದಲ್ಲಿ ಶಾಂತಿ ಸ್ಥಾಪನೆ ಮತ್ತು ಪುನರ್ ನಿರ್ಮಾಣ ಕಾರ್ಯಗಳಿಗಾಗಿ ಸುಮಾರು 8,000 ಸೈನಿಕರನ್ನು ಸಿದ್ಧಪಡಿಸಲಾಗುವುದು ಎಂದು ಇಂಡೋನೇಷ್ಯಾ ಮಿಲಿಟರಿ ತಿಳಿಸಿದೆ. ಏಪ್ರಿಲ್ ವೇಳೆಗೆ ಸುಮಾರು 1,000 ಸೈನಿಕರ ಮೊದಲ ತಂಡವನ್ನು ಸಿದ್ಧಪಡಿಸುವ ಗುರಿ ಹೊಂದಲಾಗಿದೆ. ಸರ್ಕಾರದ ನಿಲುವು ಇಂಡೋನೇಷ್ಯಾ ಸರ್ಕಾರದ ಅಂತಿಮ ರಾಜಕೀಯ ತೀರ್ಮಾನ ಮತ್ತು ಅಂತಾರಾಷ್ಟ್ರೀಯ ಒಪ್ಪಂದಗಳ ಮೇಲೆ ಅವಲಂಬಿತವಾಗಿದೆ. ಈ ಕಾರ್ಯಾಚರಣೆಯು ಕೇವಲ ಮಾನವೀಯ ಆಧಾರಿತವಾಗಿರುತ್ತದೆ. ನಾಗರಿಕರ ರಕ್ಷಣೆ, ವೈದ್ಯಕೀಯ ಸೇವೆಗಳು ಮತ್ತು ಯುದ್ಧದಿಂದ ಧ್ವಂಸಗೊಂಡ ಪ್ರದೇಶಗಳ ಪುನರ್ನಿರ್ಮಾಣಕ್ಕೆ ಮಾತ್ರ ಸೀಮಿತವಾಗಿರುತ್ತದೆ ಎಂದು ಹೇಳಿದೆ. ಡೊನಾಲ್ಡ್ ಟ್ರಂಪ್ ಅವರ ಯೋಜನೆಯಡಿ ಗಾಜಾಕ್ಕೆ ಅಧಿಕೃತವಾಗಿ ಸೇನೆಯನ್ನು ಕಳುಹಿಸಲು ಒಪ್ಪಿಕೊಂಡ ಮೊದಲ ದೇಶ ಇಂಡೋನೇಷ್ಯಾ ಆಗಿದೆ.